ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರ ಮಾಸಿಕ ಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋಣ. ಜೂನ್ 15ರಂದು ಸೂರ್ಯ ನಿಮ್ಮ ಒಂದನೇ ಮನೆಯಿಂದ ಎರಡನೇ ಮನೆಗೆ ಸ್ಥಳಾಂತರಗೊಳ್ತಾ ಇದ್ದಾನೆ. ಹಾಗಾಗಿ ಒಂದಿಷ್ಟು ಅನುಕೂಲಕರವಾಗಿರ್ತಕ್ಕಂಥ ಫಲಿತಾಂಶವನ್ನು ನೀಡ್ತಾನೆ. ನಿಮ್ಮ ಆತ್ಮವಿಶ್ವಾಸ ಮತ್ತು ಸ್ಥಿರತೆ ಹೆಚ್ಚಾಗುವಂತಹದ್ದು. ಹಾಗೆ 12ನೇ ಮನೆಯಲ್ಲಿ ಶುಕ್ರ ನಿಮಗೆ ಹೆಚ್ಚಿನ ಬೆಂಬಲವನ್ನು ನೀಡದೇ ಇರ್ಬೋದು. ಜೂನ್ 7ರಂದು ನಿಮ್ಮ ನಾಲ್ಕನೇ ಮನೆಗೆ ಮಂಗಳ ಪ್ರವೇಶಿಸ್ತಾ ಇದ್ದಾನೆ. ಇದರಿಂದಾಗಿ ನಿಮ್ಮನ್ನು ವಿವಿಧ ರೀತಿಯಲ್ಲಿ ಜವಾಬ್ದಾರಿಗಳಲ್ಲಿ ನಿರತರನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ವೇಗವಾಗಿ ಚಲಿಸುವಂತಹ ಬುಧ ತಿಂಗಳ ಮೂರನೇ ವಾರದಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಫಲಿತಾಂಶವನ್ನು ನೀಡ್ತಾನೆ. ಇನ್ನು ನಿಮ್ಮ 10ನೇ ಮನೆಯಲ್ಲಿರ್ತಕ್ಕಂಥ ರಾಹುವಿನ ಸಂಚಾರ ಒಂದು ಹೊಸ ಯೋಜನೆಗಳು ಮತ್ತು ವೃತ್ತಿ ಪ್ರಗತಿಗೆ ಬಾಗಿಲನ್ನು ತೆರೆಯುವಂತಹದ್ದು. ಆದಾಗ್ಯೂ ಕೂಡ ನಿಮ್ಮ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಈ ಕೇತು ಮನೆ ಮತ್ತು ವಾಹನ ನಿರ್ವಹಣೆಗೆ ಸಂಬಂಧಿಸಿದಂತೆ ಅನಿರೀಕ್ಷಿತವಾಗಿರ್ತಕ್ಕಂಥ ವೆಚ್ಚಗಳಿಗೆ ಕಾರಣವಾಗಬಹುದು. ಮತ್ತು ನಿಮ್ಮ ಎರಡನೇ ಮನೆಯಲ್ಲಿ ಗುರು ಆರ್ಥಿಕ ಬೆಳವಣಿಗೆಗಳಿಗೆ ಮತ್ತು ಅದೃಷ್ಟವನ್ನು ತರ್ತಕ್ಕಂಥವನು. ನಿಮ್ಮ 11ನೇ ಮನೆಯಲ್ಲಿರ್ತಕ್ಕಂಥ ಶನಿ ದೀರ್ಘಾವಧಿಯ ವೃತ್ತಿ ಜೀವನ ಮತ್ತು ಆರ್ಥಿಕ ಸ್ಥಿರತೆಯನ್ನು ಬೆಂಬಲಿಸ್ತಾನೆ. ಇದು ನಿಮಗೆ ಬಲವಾಗಿರ್ತಕ್ಕಂಥ ಅಡಿಪಾಯವನ್ನು ನಿರ್ವಹಿಸಲು ಸಹಾಯ ಮಾಡ್ತದೆ. ಒಟ್ಟಾರೆಯಾಗಿ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಗಳು ಸವಾಲುಗಳನ್ನು ಮೀರಿಸುವಂತಹದ್ದು. ಆರೋಗ್ಯ, ಕುಟುಂಬ, ವೃತ್ತಿ, ಹಣಕಾಸು ಮತ್ತು ಹೂಡಿಕೆಗಳು ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ನೀವು ಈ ಒಂದು ಜೂನ್ ತಿಂಗಳಲ್ಲಿ ಯಶಸ್ಸನ್ನು ಅನುಭವಿಸಬಹುದಾಗಿದೆ. ನಿಮ್ಮ ದಾರಿಯಲ್ಲಿ ಬರ್ತಕ್ಕಂಥ ಅವಕಾಶಗಳನ್ನು ಬಳಸಿಕೊಳ್ಳಲು ಯಾವತ್ತೂ ಕೂಡ ಮರೆಯದಿರಿ. ವೃಷಭ ರಾಶಿಯವರ ಆರೋಗ್ಯ ವಿಚಾರವನ್ನು ನೋಡೋದಾದರೆ, ಗುರು ಮತ್ತು ಶನಿ ಮತ್ತು ಕೇತು ಗ್ರಹಗಳ ಈ ಒಂದು ಜೋಡಣೆ ತುಂಬ ಅನುಕೂಲಕರವಾಗಿರ್ತಕ್ಕಂಥದ್ದು. ಇದರಿಂದಾಗಿ ದೈಹಿಕ ಕಾಯಿಲೆಗಳಿಂದ ಪರಿಹಾರ ನೀಡುವಂತಹದ್ದು. ಹಾಗೆ ನೀವು ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾಗಿದ್ದರೆ ಚೇತರಿಕೆ ಬಹಳ ವೇಗವಾಗಿ ಆಗುವಂತಹದ್ದು ಮತ್ತು ಒಟ್ಟಾರೆ ಆರೋಗ್ಯ ಅನ್ನುವಂಥದ್ದು ಸುಧಾರಣೆ ಬರುವಂತಹದ್ದು. ನಿಮ್ಮ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹದ್ದು. ಆತಂಕ, ಉದ್ವೇಗ ಮತ್ತು ಭಯದಂತಹ ಮಾನಸಿಕ ಸವಾಲುಗಳನ್ನು ನಿವಾರಿಸೋದಕ್ಕೆ ನಿಮಗೆ ಸಹಾಯ ಮಾಡುವಂತಹದ್ದು. ಇನ್ನು ನಿಮ್ಮ ಸಂಗಾತಿ, ಮಕ್ಕಳು, ಪೋಷಕರು ಮತ್ತು ಅತ್ತೆ ಮಾವನ ಆರೋಗ್ಯವೂ ಕೂಡ ಸ್ಥಿರ ಮತ್ತು ಸಕಾರಾತ್ಮಕವಾಗಿ ಕಾಣಿಸುವಂತಹದ್ದು. ನಿಮ್ಮ ರಕ್ತದೊತ್ತಡ ಆಗಿರ್ಬೋದು, ಕೊಲೆಸ್ಟ್ರಾಲ್ ಮತ್ತು ಸಕ್ಕರೆ ಮಟ್ಟಗಳು ಸಾಮಾನ್ಯ ಸ್ಥಿತಿಗೆ ಮರಳುವಂತಹದ್ದು. ಜೂನ್ 19ರಂದು ಸುಮಾರಿಗೆ ನೀವು ಸಂತೋಷ ಮತ್ತು ಧೈರ್ಯವನ್ನು ತರುವಂತಹ ಒಳ್ಳೆಯ ಸುದ್ದಿಯನ್ನು ನೀವು ನಿರೀಕ್ಷಿಸಬಹುದಾಗಿದೆ. ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆಗಳಲ್ಲಿ ನಿಮಗೆ ಅತಿ ಹೆಚ್ಚು ಯಶಸ್ಸನ್ನು ನೀವು ಪಡೆಯಬಹುದಾಗಿದೆ. ಇನ್ನು ನೀವು ಬಲವಾಗಿರ್ತಕ್ಕಂಥ ಉಪಸ್ಥಿತಿಯನ್ನು ಬೆಳೆಸಿಕೊಳ್ಳುವಿರಿ. ನಿಮ್ಮ ವರ್ಚಸ್ಸಿನಿಂದ ಜನರನ್ನು ಆಕರ್ಷಿಸುವಂಥ ಶಕ್ತಿ ನೀವು ಹೊಂದಿದ್ದೀರಿ. ಹಾಗೆಯೇ ಕುಟುಂಬ ಮತ್ತು ಸಂಬಂಧಗಳಿಗೆ ಸಂಬಂಧಪಟ್ಟಂತೆ ಈ ತಿಂಗಳು ನಿಮ್ಮ ಕುಟುಂಬ ಜೀವನಕ್ಕೆ ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳನ್ನು ತರ್ತಕ್ಕಂಥದ್ದು. ದೀರ್ಘಾವಧಿಯ ಆಸೆಗಳು ಕೂಡ ಈಡೇರುವಂಥದ್ದು. ನಿಮ್ಮ ಮನೆ ಸಂತೋಷದಿಂದ ತುಂಬಿರುವಂಥದ್ದು. ಮೊದಲ ವಾರದಲ್ಲಿ ಸಣ್ಣ ಪುಟ್ಟ ವಾದಗಳು ಉದ್ಭವಿಸಬಹುದು, ಆದರೆ ಅವೆಲ್ಲವೂ ಕೂಡ ಸ್ವಲ್ಪ ಕಾಲದವರೆಗೆ ಮಾತ್ರ. ಆದರೆ ನಿಮ್ಮ ಸಂತೋಷದ ಮೇಲೆ ಯಾವುದೇ ರೀತಿಯ ಪ್ರಭಾವ ಬೀರದೇ ಇರತಕ್ಕಂಥದ್ದು.
ಇನ್ನು ಜೂನ್ 10ರಂದು ನಿಮ್ಮ ಮಕ್ಕಳ ಕಡೆಯಿಂದ ಶುಭ ಸುದ್ದಿಯನ್ನು ತರ್ತಕ್ಕಂಥದ್ದು. ಇದು ನಿಮ್ಮ ಉತ್ಸಾಹವನ್ನು ಇನ್ನಷ್ಟು ಕೂಡ ಹೆಚ್ಚಿಸುತ್ತದೆ. ಜೂನ್ 15ರಂದು ಸೂರ್ಯ ಮತ್ತು ಗುರುಗ್ರಹಗಳ ಸಂಯೋಗದಿಂದಾಗಿ ಸಂತೋಷ ಹೆಚ್ಚಾಗುವಂತಹದ್ದು ಮತ್ತು ಕುಟುಂಬ ಬಂಧಗಳು ಬಲಪಡಿಸುವಂತಹದ್ದು. ಇನ್ನು ನಿಮ್ಮ ಮಗ ಅಥವಾ ಮಗಳ ವಿವಾಹ ಯೋಜನೆಗಳು ತೀರ್ಮಾನವಾಗುವಂತಹದ್ದು. ಇದು ಆಚರಣೆಗಳಿಗೂ ಕೂಡ ಕಾರಣವಾಗಬಹುದು ಅಥವಾ ಪಾರ್ಟಿಗಳು ಅಥವಾ ಕುಟುಂಬ ಕೂಟಗಳು ಕೂಡ ಆಯೋಜಿಸುವಂತಹದ್ದು. ಹಾಗೂ ನಿಮ್ಮ ಕುಟುಂಬ ಸಂಬಂಧಗಳಲ್ಲಿ ಮಗುವಿನ ಜನನ ನಿಮ್ಮ ಮನೆಯಲ್ಲಿ ಸಂತೋಷವನ್ನು ತರುವಂತಹದ್ದು. ಹಾಗೆ ಸಮಾಜದಲ್ಲಿ ನಿಮ್ಮ ಕುಟುಂಬದ ಬಗ್ಗೆ ಖ್ಯಾತಿ ಹೆಚ್ಚಾಗುವಂತಹದ್ದು. ಮತ್ತು ನೀವು ಬೇರೆ ನಗರ ಅಥವಾ ದೇಶದಲ್ಲಿ ವಾಸಿಸ್ತಾ ಇದ್ದರೆ ನಿಮ್ಮ ಪೋಷಕರಾಗಿರ್ಬೋದು ಅಥವಾ ಅತ್ತೆ ಮಾವಂದರಾಗಿರ್ಬೋದು ನಿಮ್ಮ ಮನೆಗೆ ಭೇಟಿ ನೀಡಬಹುದು. ಹಾಗೆ ಉತ್ತಮವಾಗಿರ್ತಕ್ಕಂಥ ಸಮಯ ಈ ಒಂದು ಜೂನ್ ತಿಂಗಳಲ್ಲಿ ನಿಮಗೆ ಇರುವಂತಹದ್ದು. ಜೊತೆಯಲ್ಲಿ ಗ್ರಹಗಳ ಜೋಡಣೆಯು ಕೂಡ ವಿಶ್ರಾಂತಿ ಮತ್ತು ಆನಂದವನ್ನು ಬೆಂಬಲಿಸುವುದರಿಂದ ನೀವು ಕೂಡ ಈಗಲೇ ರಜೆಯನ್ನು ಹಾಕುವುದಿದ್ರೆ ರಜೆಯನ್ನು ಘೋಷಣೆ ಮಾಡಿಕೊಳ್ಳಬಹುದು. ಹಾಗೆ ವೃಷಭ ರಾಶಿಯವರಿಗೆ ಪ್ರೀತಿಯ ವಿಚಾರದಲ್ಲಿ ಈ ತಿಂಗಳು ಸಂಬಂಧಗಳಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಗಳು ತರ್ತಕ್ಕಂಥದ್ದು. ಆರಂಭದಲ್ಲಿ ನೀವು ಸ್ವಲ್ಪ ಬೇರ್ಪಡುವಿಕೆ ಇದ್ದರೂ ಕೂಡ ಆ ನಂತರದಲ್ಲಿ ಸಮನ್ವಯಕ್ಕೆ ಬಲವಾಗಿರ್ತಕ್ಕಂಥ ಅವಕಾಶ ಇರುವಂಥದ್ದು. ನೀವು ಮುಂದುವರಿಯೋದಕ್ಕೋಸ್ಕರ ಮತ್ತು ಹೊಸ ಸಂಬಂಧಗಳನ್ನು ಸ್ವೀಕರಿಸಲು ನೀವು ಸಿದ್ಧರಿದ್ದೀರಿ ಎಂದು ಭಾವಿಸಬಹುದು. ಜೂನ್ದಿಂದ ಪ್ರಣಯ ಪ್ರವರ್ಧಮಾನಕ್ಕೆ ಹೆಚ್ಚು ಅವಕಾಶ ಇರುವಂತಹದ್ದು. ಇದು ಸಂತೋಷ ಮತ್ತು ಭಾವಾತ್ಮಕವಾಗಿರ್ತಕ್ಕಂಥ ತೃಪ್ತಿಯನ್ನು ತರ್ತಕ್ಕಂಥದ್ದು. ನಿಮ್ಮ ಪ್ರೇಮ ಸಂಬಂಧಗಳಲ್ಲಿದ್ದರೆ ನಿಮ್ಮ ಮದುವೆಗೆ ನಿಮ್ಮ ಪೋಷಕರು ಮತ್ತು ಅತ್ತೆ ಮಾವಂದರಿಂದ ಅನುಮೋದನೆ ಸಿಗುವಂತಹದ್ದು. ಇದು ನಿಶ್ಚಿತಾರ್ಥ ಮತ್ತು ವಿವಾಹ ಯೋಜನೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ ಆಗಿದೆ. ಇನ್ನು ವಿವಾಹಿತವಾಗಿರ್ತಕ್ಕಂಥ ದಂಪತಿಗಳು ಸಾಮರಸ್ಯ ಮತ್ತು ಅನನ್ಯತೆಯನ್ನು ಅನುಭವಿಸುತ್ತಾರೆ. ಮಗುವನ್ನು ನಿರೀಕ್ಷಿಸ್ತಾ ಇರ್ತಕ್ಕಂಥವರಿಗೆ ಇದು ಒಂದು ಒಳ್ಳೆಯ ಸುದ್ದಿ ಸಿಗಬಹುದಾಗಿದೆ. ಹಾಗೆಯೇ ದಂಪತಿಗಳಿಗೆ ಯಶಸ್ಸು ತರುವಂತಹದ್ದು. ಇನ್ನು ಅವಿವಾಹಿತರಿಗೆ ಸೂಕ್ತವಾಗಿರ್ತಕ್ಕಂಥ ಸಂಗಾತಿಯನ್ನು ಹುಡುಕುವಂಥ ಅವಕಾಶಗಳು ಈ ಜೂನ್ ತಿಂಗಳಲ್ಲಿ ಇರುವಂತಹದ್ದು. ಹಾಗೆ ವೈಯಕ್ತಿಕ ಜೀವನದ ಮೇಲೆ ಗಮನ ಹರಿಸೋದಕ್ಕೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಸೂಕ್ತ ಸಮಯ ಇದಾಗಿದೆ. ಇನ್ನು ವೃಷಭ ರಾಶಿಯನ್ನು ಹೊಂದಿರತಕ್ಕಂಥವರು ಶಿಕ್ಷಣ ಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋದಾದರೆ, ಈ ತಿಂಗಳು ವಿದ್ಯಾರ್ಥಿಗಳಿಗೆ ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಯನ್ನು ಅನುಭವಿಸ್ತಾರೆ. ಅಧ್ಯಯನದ ಕಡೆಗೆ ಪ್ರೇರಣೆ ಹೆಚ್ಚಾಗುವಂತಹದ್ದು. ಹಾಗೆ ನಿಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲಿಕ್ಕೆ ಇದು ಅನುವು ಮಾಡಿಕೊಡ್ತದೆ. ಜೂನ್ 15ರಿಂದ ನಿಮ್ಮ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರು ಮತ್ತು ಸೂರ್ಯ ಸಂಯೋಗದಿಂದಾಗಿ ನಿಮ್ಮ ಶೈಕ್ಷಣಿಕ ಕಾರ್ಯಕ್ಷಮತೆ ಹೆಚ್ಚಾಗುವಂತಹದ್ದು. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವಕಾಶಗಳು, ಮನ್ನಣೆ ಮತ್ತು ಪ್ರಶಸ್ತಿಗಳು ತರಬಹುದು. ನೀವು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಈ ತಿಂಗಳು ಯಶಸ್ಸು ಸಾಧಿಸಲು ಅನುಕೂಲಕರವಾಗಿರ್ತದೆ. ನಿಮ್ಮ ವೈಯಕ್ತಿಕ ಮತ್ತು ಶೈಕ್ಷಣಿಕ ಬೆಳವಣಿಗೆಯನ್ನು ಬೆಂಬಲಿಸುವಂಥ ಹೊಸ ಸ್ನೇಹಗಳು ಸಹ ನೀವು ರೂಪಿಸಿಕೊಳ್ತೀರಿ. ಹಾಗೆ ಪ್ರತಿಷ್ಠಿತ ಕಾಲೇಜುಗಳು ಅಥವಾ ವಿಶ್ವವಿದ್ಯಾಲಯಗಳಿಗೆ ಪ್ರವೇಶ ನೀಡ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಉನ್ನತ ಶಿಕ್ಷಣಕ್ಕಾಗಿ ಬೇರೆ ರಾಜ್ಯ ಅಥವಾ ದೇಶಕ್ಕೆ ಸ್ಥಳಾಂತರಗೊಳ್ಳಲು ಇದು ಉತ್ತಮವಾಗಿರ್ತಕ್ಕಂಥ ಸಮಯ ಆಗಿದೆ. ಹಾಗೆಯೇ ನೀವು ಶುಭ ಮಹಾದಶವನ್ನು ನಡೆಸ್ತಿದ್ರೆ ನೀವು ಖ್ಯಾತಿ ಮತ್ತು ಮನ್ನಣೆಯನ್ನು ಪಡೆಯಬಹುದಾಗಿದೆ. ಜೂನ್ 10ರಂದು ಸುಮಾರಿಗೆ ಸ್ನೇಹಿತರೊಂದಿಗೆ ಕಳೆದಂಥ ಸಂತೋಷದ ಕ್ಷಣಗಳೊಂದಿಗೆ ಸಾಮಾಜಿಕ ಜೀವನವೂ ಕೂಡ ಆನಂದದಾಯಕವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಶುಭ ಫಲಗಳನ್ನು ಪಡೆಯಲಿಕ್ಕಿದ್ದಾರೆ. ವೃಷಭ ರಾಶಿಯವರಿಗೆ ಪರಿಹಾರವನ್ನು ನೋಡೋದಾದರೆ ದಯವಿಟ್ಟು ದಿನನಿತ್ಯ ಹನುಮಾನ್ ಚಾಲೀಸವನ್ನು ಓದುವುದಾಗಲಿ ಅಥವಾ ಕೇಳುವುದಾಗಲಿ ನೀವು ಮಾಡಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಹೆಚ್ಚಿನ ಆರೋಗ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುವಂಥದ್ದು. ಹಾಗೆಯೇ ಎರಡನೇದಾಗಿ ದೇವಿಯನ್ನು, ದುರ್ಗಾದೇವಿಯನ್ನು ಪ್ರಾರ್ಥನೆ ಅಥವಾ ಪೂಜೆಯನ್ನು ಮಾಡೋದ್ರಿಂದ ಕೂಡ ಬರುವಂಥ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಯಶಸ್ಸನ್ನು ನೀವು ಕಾಣಬಹುದಾಗಿದೆ. ಬಂಧುಗಳೇ, ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಎಲ್ಲ ಸಕಲ ಸಂಪತ್ತನ್ನು ದೇವರು ಅನುಗ್ರಹಿಸಲಿ ಅಂತೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸೋಣ. ಧನ್ಯವಾದಗಳು.